ಸ್ವಾಗತ. ಅಂದು ಮೊದಲ ಬಾರಿಗೆ ಕುಮಾರ್ ಉಷಾಳ ಮನೆಗೆ ಎಲ್ಲರೊಂದಿಗೆ ಊಟ ಮಾಡಲು ಬರುವವರಿದ್ದರು. ಅವಳ ಇಬ್ಬರು ತಮ್ಮಂದಿರು ಮತ್ತು ಅವರ ಹೆಂಡತಿಯರು ಅವರನ್ನು ಸತ್ಕರಿಸಲು ಬೆಳಗಿನಿಂದಲೂ ಸಿದ್ಧತೆಯಲ್ಲಿ ತೊಡಗಿದ್ದರು. ತಮ್ಮಂದಿರ ಮಕ್ಕಳು ಹೊಸ ಬಟ್ಟೆಗಳನ್ನು ಧರಿಸಿ ಕುಮಾರ್ ಬರುವುದನ್ನೇ ಕಾಯುತ್ತಿದ್ದರು. ಉಷಾ ಚೆನ್ನಾಗಿ ಅಲಂಕರಿಸಿಕೊಳ್ಳಲು ಹಿರಿಯ ತಮ್ಮನ ಹೆಂಡತಿ ರತ್ನ ಸಹಾಯ ಮಾಡುತ್ತಿದ್ದಳು. ಉಷಾ ತನ್ನ ವಯಸ್ಸಿಗೆ ಹೋಲಿಸಿದರೆ ಹೆಚ್ಚು ಆಕರ್ಷಕ ಹಾಗೂ ಸ್ಮಾರ್ಟ್ ಆಗಿ ಕಾಣುತ್ತಿದ್ದಳು. ಆದರೂ ಅವಳ ಮನಸ್ಸಿನಲ್ಲಿ ಚಿಂತೆ ಹಾಗೂ ವ್ಯಾಕುಲತೆ ಮನೆ ಮಾಡಿತ್ತು. 35 ವಯಸ್ಸಿನಲ್ಲಿ ಮದುವೆ ಮಾಡ್ಕೋ ಅಂತ ನೀವೆಲ್ಲ ನನ್ಯಾಕೆ ಪೀಡಿಸ್ತಿದ್ದೀರಿ? ನಾನು ನಿಮಗೆ ಹೊರೆ ಆಗಿದ್ನಾ? ನನ್ನನ್ನು ಬಲವಂತವಾಗಿ ಹೊರಗೆ ಹಾಕ್ತಿದ್ದೀರಾ ಎಂದು ಕಳೆದ ವಾರ ಉಷಾ ತನ್ನ ತಮ್ಮಂದಿರು ಹಾಗೂ ಅವರ ಹೆಂಡತಿಯರ ಬಳಿ ಹಲವಾರು ಸಾರಿ ಜಗಳವಾಡಿದ್ದಳು. ಆದರೆ ಅವರೆಲ್ಲ ಅವಳ ವಿರೋಧವನ್ನು ನಕ್ಕು ತಳ್ಳಿ ಹಾಕಿದ್ದರು. ಸ್ವಲ್ಪ ಹೊತ್ತಿನ ನಂತರ ಉಷಾಕ್ಕಿಂತ 2 ವರ್ಷ ಚಿಕ್ಕವನಾದ ತಮ್ಮ ಅಜಿತ್ ರೂಮಿಗೆ ಬಂದು ಹೇಳಿದ, ಅಕ್ಕ, ಕುಮಾರ್ ಬಂದರು. ಉಷಾ ಹೇಳದಿದ್ದಾಗ ಅಜಿತ್ ಬಹಳ ಪ್ರೀತಿಯಿಂದ ಅವಳ ಭುಜ ಹಿಡಿದು ನಿಲ್ಲಿಸಿದ. ನಂತರ ಭಾವುಕತೆಯಿಂದ, ಅಕ್ಕ, ಮನಸ್ಸಿನಲ್ಲಿ ಯಾವುದೇ ಟೆನ್ಷನ್ ಇಟ್ಕೋಬೇಡ, ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ನಾವೇನೂ ಮಾಡೋಲ್ಲ ಎಂದ. ನನಗೆ ಮದುವೆಯಾಗೋಕ್ಕೆ ಇಷ್ಟವಿಲ್ಲ, ಉಷಾ ಮೆಲ್ಲಗೆ ಹೇಳಿದಳು. ಬೇಡ ಬಿಡು, ಆದರೆ ಮನೆಗೆ ಬಂದ ಅತಿಥಿಗಳನ್ನು ಸ್ವಾಗತ ಮಾಡಬೇಕಾದ್ರೂ ನಡಿ. ಅಜಿತ್ ಅವಳ ಕೈ ಹಿಡಿದು ಡ್ರಾಯಿಂಗ್ ರೂಮ್ಗೆ ಕರೆದುಕೊಂಡು ಹೊರಟ. ಉಷಾಳ ಕಣ್ಣುಗಳಲ್ಲಿ ಚಿಂತೆ ಹಾಗೂ ವ್ಯಾಕುಲತೆ ಇನ್ನಷ್ಟು ಹೆಚ್ಚಿತ್ತು. ಡ್ರಾಯಿಂಗ್ ರೂಮ್ನಲ್ಲಿ ಕುಮಾರ್ನನ್ನು ಮೂವರು ಮಕ್ಕಳು ಮುತ್ತಿಗೆ ಹಾಕಿದ್ದರು. ಕುಮಾರ್ ಎದುರಿಗೆ ಅವರು ಬಹಳಷ್ಟು ಪೆನ್ಸಿಲ್ಗಳು ಮತ್ತು ಕಾಗದಗಳನ್ನು ಇಟ್ಟಿದ್ದರು. ಕುಮಾರ್ ಚಿತ್ರಕಾರರಾಗಿದ್ದರು. ಮಕ್ಕಳು ತಮ್ಮ ತಮ್ಮ ಚಿತ್ರಗಳನ್ನು ಮೊದಲು ಬರೆಸಿಕೊಳ್ಳಲು ಗದ್ದಲ ಮಾಡುತ್ತಿದ್ದರು. ಅವರ ಸ್ವಚ್ಛಂದ ವರ್ತನೆಗೆ ಕಾರಣ ಕುಮಾರ್ ಆ ಮೂವರು ಮಕ್ಕಳ ಮನಸ್ಸನ್ನು ಕೆಲವೇ ನಿಮಿಷಗಳಲ್ಲಿ ಗೆದ್ದು ಬಿಟ್ಟಿದ್ದರು. ಅಜಿತ್ನ 6 ವರ್ಷದ ಮಗಳು ಕಾವ್ಯ ತನ್ನ ಚಿತ್ರ ಬರೆಸಿಕೊಳ್ಳಲು ಕೆನ್ನೆಯ ಮೇಲೆ ಬೆರಳಿಟ್ಟು ವಯ್ಯಾರದಿಂದ ಪೋಸ್ ಕೊಟ್ಟಾಗ ಅಲ್ಲಿದ್ದವರಿಗೆಲ್ಲ ನಗು ಬಂತು. ಉಷಾ ನಗುತ್ತಾ ಕಾವ್ಯಗೆ ಮುತ್ತು ಕೊಟ್ಟು ಕುಮಾರ್ಗೆ ಕೈ ಮುಗಿದಳು. ಇದು ನಿಮಗೆ. ಕುಮಾರ್ ಎದ್ದು ನಿಂತು ಒಂದು ಅಗಲವಾದ ಕಾಗದದ ರೋಲನ್ನು ಉಷಾಗೆ ಕೊಟ್ಟರು. ನೀವು ಮಾಡಿರುವ ಪೇಂಟಿಂಗ್ ಇದೆಯಾ ಇದರಲ್ಲಿ? ಅಜಿತ್ನ ಹೆಂಡತಿ ರತ್ನ ಕುತೂಹಲದಿಂದ ಕೇಳಿದಳು. ಹೌದು, ಕುಮಾರ್ ಸಂಕೋಚದಿಂದ ಹೇಳಿದರು. ನಾವು ಅದನ್ನು ನೋಡೋಣ, ಉಷಾಳ ಚಿಕ್ಕ ತಮ್ಮ ಆಕಾಶ್ನ ಪತ್ನಿ ಆಶಾ ಉತ್ಸಾಹದಿಂದ ಕೇಳಿದಳು. ಉಷಾ ರೋಲನ್ನು ಆಶಾಗೆ ಕೊಟ್ಟಳು. ಅವಳು ರತ್ನಾಳ ಸಹಾಯದಿಂದ ಗಿಫ್ಟ್ ಪೇಪರ್ ಬಿಚ್ಚತೊಡಗಿದಳು. ಕುಮಾರ್ ಉಷಾಳ ವರ್ಣಚಿತ್ರ ರಚಿಸಿ ಅವಳಿಗೆ ಉಡುಗೊರೆ ನೀಡಿದ್ದರು. ಚಿತ್ರ ಬಹಳ ಸುಂದರವಾಗಿತ್ತು. ಎಲ್ಲರೂ ಆ ಚಿತ್ರವನ್ನು ಹೊಗಳತೊಡಗಿದರು. ಇದನ್ನು ಯಾವಾಗ ಬರೆದ್ರಿ? ಉಷಾ ಮೆಲ್ಲಗೆ ಕುಮಾರ್ನನ್ನು ಕೇಳಿದಳು. ನಿಮ್ಮ ಚಿತ್ರ ಇಷ್ಟ ಆಗಲಿಲ್ವಾ? ಕುಮಾರ್ ನಗುತ್ತಾ ಕೇಳಿದರು. ಚಿತ್ರ ಬಹಳ ಚೆನ್ನಾಗಿದೆ, ಆದರೆ ನೀವು ಬರೆದಿದ್ದು ಹೇಗೆ?
ರತ್ನ ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಟ್ಟಿದ್ರು. ಅದನ್ನು ನೋಡಿಕೊಂಡು ನನ್ನ ಕಲ್ಪನಾಶಕ್ತಿ ಬೆರೆಸಿ ಚಿತ್ರ ಬರೆದೆ. ಕಲಾವಿದರು ಸತ್ಯದ ದರ್ಶನ ಮಾಡಿಸಬೇಕು ಕುಮಾರ್ನವರೇ. ನಾನಂತೂ ಸುಂದರವಾಗಿಲ್ಲ. ನಾನು ಈ ಕಾಗದದಲ್ಲಿ ಸತ್ಯವನ್ನೇ ತೋರಿಸಿದ್ದೇನೆ. ನೀವು ಅಷ್ಟು ಸುಂದರವಾಗಿ ಕಾಣ್ತಿದ್ದೀರಿ. ಕುಮಾರ್ರ ಈ ಮಾತು ಕೇಳಿ ಉಷಾಗೆ ಕೊಂಚ ಗಾಬರಿಯಾಯಿತು. ಕೊಂಚ ನಾಚಿಕೆಯೂ ಆಯಿತು. ಅವಳು ತಲೆ ತಗ್ಗಿಸಿದಳು. ಎಲ್ಲರೂ ಕುಮಾರ್ ಬಳಿ ಬಂದು ಉಷಾಳ ಚಿತ್ರವನ್ನು ಹೊಗಳತೊಡಗಿದರು. ಉಷಾ ಎಂದೂ ತನ್ನ ಬಣ್ಣ ರೂಪದ ಬಗ್ಗೆ ಕೇಳಿಯೇ ಇರಲಿಲ್ಲ. ಹೀಗಾಗಿ ಸಂಕೋಚಗೊಂಡು ಕುಮಾರ್ಗೆ ಕಾಫಿ ತರಲು ಅಡುಗೆ ಮನೆಗೆ ಹೋದಳು. ರತ್ನ ತನ್ನ ಗೆಳತಿ ಕವಿತಾಳ ಮನೆಯಲ್ಲಿ ಸುಮಾರು 2 ತಿಂಗಳುಗಳ ಹಿಂದೆ ಉಷಾಳನ್ನು ಕುಮಾರ್ಗೆ ಭೇಟಿ ಮಾಡಿಸಿದ್ದಳು. 42 ವರ್ಷದ ಚಿತ್ರಕಾರ ಕುಮಾರ್ ಕವಿತಾಳ ಕಸಿನ್. ಅವರು ಮದುವೆ ಮಾಡಿಕೊಂಡಿರಲಿಲ್ಲ. ಮನೆಯ ಮೂರನೆಯ ಮಹಡಿಯ ಮೇಲೆ ಕೋಣೆಯಲ್ಲಿದ್ದರು. ಅಲ್ಲಿಯೇ ಅವರ ಸ್ಟುಡಿಯೋ ಕೂಡ ಇತ್ತು. ಅಂದು ಕುಮಾರ್ರವರ ಸ್ಟುಡಿಯೋದಲ್ಲಿ ಪೆನ್ಸಿಲ್ನಿಂದ ತಯಾರಿಸಿದ ತನ್ನ ಚಿತ್ರ ಕಂಡು ಉಷಾ ಬೆಚ್ಚಿಬಿದ್ದಳು. ಕುಮಾರ್ ಅದರ ಬಗ್ಗೆ ಹೇಳುತ್ತಾ, ಉಷಾ 3 ಮಕ್ಕಳೊಂದಿಗೆ ಪಾರ್ಕಿಗೆ ಬಂದಿದ್ದರು. ಮಕ್ಕಳು ಆಟದಲ್ಲಿ ಮಗ್ನರಾಗಿದ್ದರು. ಇವರು ಬೆಂಚ್ ಮೇಲೆ ಕೂತು ಗಾಢ ಆಲೋಚನೆಯಲ್ಲಿ ಮುಳುಗಿದ್ದರು. ನಾನು ಅವರಿಗೆ ತಿಳಿಯದಂತೆ ಈ ಚಿತ್ರದಲ್ಲಿ ಅವರ ಮುಖದ ವಿಶೇಷ ಭಾವನೆಗಳನ್ನು ಸೆರೆಹಿಡಿಯುವ ಪ್ರಯತ್ನ ಮಾಡಿದೆ ಎಂದರು. 2 ದಿನದ ಮೊದಲು ಉಷಾ ಅಕ್ಕನ ಚಿತ್ರವನ್ನು ಇಲ್ಲಿ ನೋಡಿ ನಾನು ಬೆಚ್ಚಿಬಿದ್ದೆ. ನಾನು ಕುಮಾರ್ಗೆ ಉಷಾ ಅಕ್ಕನ ಬಗ್ಗೆ ಹೇಳಿದಾಗ ಅವರು ಉಷಾರನ್ನು ಭೇಟಿಯಾಗಲು ಇಚ್ಛಿಸಿದರು. ಅದಕ್ಕೆ ನಾನು ನಿನಗೆ ಫೋನ್ ಮಾಡಿದ್ದು ರತ್ನ ಎಂದು ಕವಿತಾ ಹೇಳಿದಾಗ ಉಷಾಗೆ ಎಲ್ಲವೂ ಅರ್ಥವಾಯಿತು. ಕೆಲವು ದಿನಗಳ ನಂತರ ಉಷಾಗೆ ಕವಿತಾ ಮಾರುಕಟ್ಟೆಯಲ್ಲಿ ಸಿಕ್ಕು ತನ್ನ ಮನೆಗೆ ಕಾಫಿಗೆ ಕರೆದುಕೊಂಡು ಹೋದಳು. ತನ್ನ ಮಗನ ಬರ್ತ್ಡೇ ಪಾರ್ಟಿಗೂ ಉಷಾಳನ್ನು ಕರೆದಿದ್ದಳು. ಈ ಎರಡು ಸಂದರ್ಭಗಳಲ್ಲಿ ಉಷಾ ಹಾಗೂ ಕುಮಾರ್ ಬಹಳಷ್ಟು ಹರಟಿದ್ದರು. ಈ ಎರಡು ಭೇಟಿಗಳ ನಂತರ ಕುಮಾರ್ ಪಾರ್ಕ್ನಲ್ಲಿ ಹಲವು ಬಾರಿ ಅವಳನ್ನು ಭೇಟಿಯಾಗಿದ್ದರು. ಉಷಾ ಸಂಜೆ ಆಫೀಸ್ನಿಂದ ಬಂದ ನಂತರ ತನ್ನ ತಮ್ಮಂದಿರ ಮಕ್ಕಳ ಜೊತೆ ಅಲ್ಲಿಗೆ ಹೋಗುತ್ತಿದ್ದಳು. ಅಲ್ಲಿ ಕುಮಾರ್ ಅವಳ ಮೊಬೈಲ್ ನಂಬರ್ ತೆಗೆದುಕೊಂಡಿದ್ದರು. ಅವರಿಬ್ಬರೂ ಈಗ ಫೋನ್ನಲ್ಲಿಯೇ ಮಾತನಾಡುತ್ತಿದ್ದರು. ಒಂದು ದಿನ ಕವಿತಾ ತನ್ನ ಮತ್ತು ರತ್ನ ಉಷಾಳ ಮುಂದೆ ಕುಮಾರ್ನನ್ನು ಮದುವೆಯಾಗುವ ಪ್ರಸ್ತಾಪ ಮಾಡಿದರು. ಆಗ ಅವಳು ಇಬ್ಬರನ್ನು ಬೈದಳು. ನಾನು ಮದುವೆಯಾಗುವುದಿದ್ರೆ 10 ವರ್ಷಗಳ ಹಿಂದೆಯೇ ಮಾಡಿಕೊಳ್ತಿದ್ದೆ. ಈ ಜಂಜಾಟದಲ್ಲಿ ಸಿಲುಕಲು ನನಗೆ ಎಳ್ಳಷ್ಟು ಇಷ್ಟವಿಲ್ಲ. ಇನ್ನು ಮೇಲೆ ನಾನು ನನ್ನ ಮುಂದೆ ಇಂಥ ಚರ್ಚೆಗಳು ಎಂದಿಗೂ ಬೇಡ. ಹೀಗೆ ಬೈದ ನಂತರ ಅವಳು ತನ್ನ ರೂಮಿಗೆ ಹೋಗಿಬಿಟ್ಟಿದ್ದಳು. ನಂತರ ಉಷಾ ಕುಮಾರ್ನನ್ನು ಭೇಟಿಯಾಗುವುದನ್ನು, ಅವರೊಂದಿಗೆ ಮಾತನಾಡುವುದನ್ನು ಬಹಳಷ್ಟು ಕಡಿಮೆ ಮಾಡಿದ್ದಳು. ಅವಳು ಪಾರ್ಕಿಗೆ ಹೋಗುವುದನ್ನು ನಿಲ್ಲಿಸಿದ್ದಳು. ಫೋನ್ ಮಾಡಿದಾಗ ವ್ಯಸ್ತವಾಗಿರುವೆನೆಂದು ನೆಪ ಹೇಳಿ ಬೇಗನೆ ಫೋನ್ ಕಟ್ ಮಾಡಿಬಿಡುತ್ತಿದ್ದಳು.
ಅವಳಿಗೆ ಇಷ್ಟವಿಲ್ಲದಿರುವುದನ್ನು ತಿಳಿಯದೆ ಅವಳ ಇಬ್ಬರು ತಮ್ಮಂದಿರು ಮತ್ತು ಅವರ ಹೆಂಡತಿಯರು ಆಗಾಗ ಕುಮಾರ್ ಬಗ್ಗೆ ಮಾತನಾಡುತ್ತಿದ್ದರು. ಕುಮಾರ್ನನ್ನು ಕವಿತಾಳ ಮನೆಯಲ್ಲಿ ಅಥವಾ ಪಾರ್ಕ್ನಲ್ಲಿ ಅವರುಗಳು ಭೇಟಿಯಾಗುತ್ತಿದ್ದರು. ಕುಮಾರ್ ಹಸನ್ಮುಖ ಮತ್ತು ನೇರವಾಗಿ ಮಾತನಾಡುವ ಸ್ವಭಾವ ಅವರಿಗೆಲ್ಲ ಹಿಡಿಸಿತ್ತು. ಉಷಾ ಅನೇಕ ಬಾರಿ ಕೋಪ ವ್ಯಕ್ತಪಡಿಸಿದರೂ ಅವರೆಲ್ಲರ ಇಚ್ಛೆಯನ್ನು ಬೇರು ಸಹಿತ ನಿರ್ಮೂಲ ಮಾಡಲು ಸಾಧ್ಯವಾಗಿರಲಿಲ್ಲ. ಉಷಾ ಕುಮಾರ್ ಜೊತೆ ಮಾತು ಕಡಿಮೆ ಮಾಡಿರುವ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ಮನೆಯವರೆಲ್ಲ ಭಾನುವಾರ ಕುಮಾರ್ನನ್ನು ಊಟಕ್ಕೆ ಆಹ್ವಾನಿಸಿರುವ ವಿಷಯ ಉಷಾಗೆ ಹಿಂದಿನ ರಾತ್ರಿ ಗೊತ್ತಾಯಿತು. ಉಷಾ ಕಾಫಿ ಟ್ರೇ ಹಿಡಿದು ಡ್ರಾಯಿಂಗ್ ರೂಮಿಗೆ ಬಂದಾಗ ಅಲ್ಲಿ ಬಹಳ ಗದ್ದಲವಿತ್ತು. ಕುಮಾರ್ ಮೂವರು ಮಕ್ಕಳ ಪೆನ್ಸಿಲ್ ಸ್ಕೆಚ್ಚನ್ನು ಬಹಳ ಮನೋರಂಜಕವಾಗಿ ಮಾಡಿಕೊಡುತ್ತಿದ್ದರು. ಪುಟ್ಟ ರಾಹುಲ್ಗೆ ಅವರು ದೊಡ್ಡ ದೊಡ್ಡ ಮೀಸೆಗಳನ್ನು ಇಟ್ಟಿದ್ದರು. ಕಾವ್ಯಾಳನ್ನು ರೆಕ್ಕೆಗಳಿರುವ ಅಪ್ಸರೆಯನ್ನಾಗಿ ಮಾಡಿದ್ದರು. ರಜತ್ನ ಮುಖದೊಂದಿಗೆ ಸಿಂಹದ ಮುಂಡವನ್ನು ಜೋಡಿಸಿದ್ದರು. ಕುಮಾರ್ಗೆ ಉಷಾಳ ಕೈಯಿಂದ ಕಾಫಿ ಪಡೆದು ಕುಡಿಯುವುದೇ ಕಷ್ಟವಾಗಿತ್ತು. ಮಕ್ಕಳು ಅವರೊಂದಿಗೆ ಇನ್ನಷ್ಟು ಆಡಲು ಬಯಸುತ್ತಿದ್ದರು. ವಾವ್, ಕಾಫಿ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ, ಹಾಲು ಮತ್ತು ಸಕ್ಕರೆ ಕಡಿಮೆ, thank you. ಮೊದಲ ಗುಟುಕು ಹಿರಿದ ಕೂಡಲೇ ಕುಮಾರ್ ಉಷಾಗೆ ಧನ್ಯವಾದ ಹೇಳಿದರು. ನಿಮ್ಮ ಕಾಫಿ ಹೇಗಿರಬೇಕಂತ ಒಂದು ಸಾರಿ ಉಷಾ ಅಕ್ಕನ ಬಳಿ ಕವಿತಾ ಹೇಳಿದ್ದು, ಅದು ಜ್ಞಾಪಕದಲ್ಲಿ ಇಟ್ಕೊಂಡು ಅಕ್ಕ ನಿಮ್ಮಿಷ್ಟದಂತೆ ಕಾಫಿ ಮಾಡಿಕೊಟ್ಟಿದ್ದಾರೆ. ರತ್ನ ಹೇಳಿದ್ದು ಕೇಳಿ ಉಷಾ ಮೊದಲು ನಾಚಿಕೊಂಡರೂ ನಂತರ ಗಂಭೀರಳಾದಳು. ಏನು ಮಾಡೋದು, ಕಾಫಿ ನನ್ನ ವೀಕ್ನೆಸ್. ಹಿಂದೆ ನಾನು ಒಂದು ದಿನಕ್ಕೆ 10-12 ಕಪ್ ಕಾಫಿ ಕುಡಿತಿದ್ದೆ, ಕುಮಾರ್ ಹೇಳಿದರು. ನೀವು ಯಾವುದೇ ಚಿತ್ರ ಬರೆದರೂ ಅದರಲ್ಲಿ ಮುಖದ ಭಾವನೆಗಳನ್ನು ಚೆನ್ನಾಗಿ ಬಿಂಬಿಸ್ತೀರಿ, ಆಶಾ ಹೊಗಳಿದಳು. ನಾನು ಅಷ್ಟೇನೂ ಉತ್ತಮ ಚಿತ್ರಗಳನ್ನು ರಚಿಸಲ್ಲ. ಹಾಗ್ಯಾಕೆ ಹೇಳ್ತಿದ್ದೀರಿ? ನನ್ನ ಚಿತ್ರಗಳು ನೀವು ಹೇಳುವಷ್ಟು ಚೆನ್ನಾಗಿದ್ದರೆ ಚೆನ್ನಾಗಿ ಮಾರಾಟವಾಗಬೇಕಿತ್ತು. ನನ್ನ ಚಿತ್ರಗಳ ಮಾರಾಟದಿಂದ ತಿಂಗಳಿಗೆ 6-7 ಸಾವಿರ ರೂಪಾಯಿ ಸಿಗುತ್ತೆ. ಬಹಳ ಕಷ್ಟದಿಂದ ಜೀವನ ಸಾಗುತ್ತಿದೆ. ಅದಕ್ಕೆ ಇದುವರೆಗೂ ಸಂಸಾರ ತಾಪತ್ರಯದಲ್ಲಿ ಸಿಲುಕುವ ಧೈರ್ಯ ಮಾಡಲಿಲ್ಲ. ಮದುವೆ ಮಾಡಿಕೊಳ್ಳುವ ಬಗ್ಗೆ ಈಗೇನು ಹೇಳ್ತೀರಿ ನೀವು? ಆಕಾಶ್ ಕೇಳಿದಾಗ ಎಲ್ಲರೂ ಕುಮಾರ್ನನ್ನು ಕುತೂಹಲದಿಂದ ನೋಡಿದರು. ಸಂಗಾತಿಯ ಅಗತ್ಯವಂತೂ ಎಲ್ಲ ವಯಸ್ಸಿನ ವ್ಯಕ್ತಿಗಳಿಗೆ ಇರುತ್ತೆ. ಆಕಾಶ್, ನನ್ನಂಥ ವಿಚಿತ್ರ ಕಲಾವಿದನನ್ನು ಯಾರಾದರೂ ಹುಡುಗಿ ಒಪ್ಪಿದರೆ ಮದುವೆ ಆಗಬಹುದು. ತಮಾಷೆಯ ಧ್ವನಿಯಲ್ಲಿ ಹೇಳಿ ಕಾಫಿ ಕಪ್ಪನ್ನು ಮೇಜಿನ ಮೇಲಿಟ್ಟು ಕುಮಾರ್ ಮತ್ತೊಮ್ಮೆ ಮಕ್ಕಳೊಂದಿಗೆ ಆಟದಲ್ಲಿ ಮಗ್ನರಾದರು. ಕುಮಾರ್ ಅಲ್ಲಿಂದ ಸಂಜೆ 5ಕ್ಕೆ ಹೊರಟರು. ಮೂವರು ಮಕ್ಕಳಿಗೂ ಅವರನ್ನು ಕಳುಹಿಸಲು ಇಷ್ಟವೇ ಇರಲಿಲ್ಲ. ದೊಡ್ಡವರು ಸಹ ಬಹಳ ಪ್ರೀತಿ ಗೌರವಗಳಿಂದ ಅವರನ್ನು ಬೀಳ್ಕೊಟ್ಟರು. ಕುಮಾರ್ ಹೊರಟ ನಂತರ ಉಷಾ ತನ್ನ ರೂಮಿಗೆ ಹೊರಟಳು. ಇದ್ದಕ್ಕಿದ್ದಂತೆ ಅವಳಿಗೆ ಅಳಬೇಕೆನಿಸಿತು. ಆದರೆ ಕಣ್ಣೀರು ಹೊರಬರಲಿಲ್ಲ. ಸುಮಾರು 15 ನಿಮಿಷಗಳ ಬಳಿಕ ಉಷಾಳ ಇಬ್ಬರು ತಮ್ಮಂದಿರು ಅವರ ಹೆಂಡತಿಯರು ಅವಳ ಕೋಣೆಗೆ ಬಂದರು. ಅವರುಗಳ ಗಂಭೀರ ಮುಖಗಳನ್ನು ನೋಡುತ್ತಲೇ ಉಷಾ ಅವರು ಬಂದ ಉದ್ದೇಶವನ್ನು ಅರ್ಥ ಮಾಡಿಕೊಂಡಳು. ನಾನು ಖಂಡಿತ ಮದುವೆ ಆಗೋಲ್ಲ.
ಅದರ ಬಗ್ಗೆ ಪದೇ ಪದೇ ಕೇಳಿ ನನ್ನ ತಲೆ ಕೆಡಿಸಬೇಡಿ ಎಂದು ಅವರು ಬಾಯಿ ತೆರೆಯುವ ಮೊದಲೇ ಕಿರುಚಿದಳು. ಅಜಿತ್ ಅವಳ ಮುಂದೆ ನೆಲದಲ್ಲಿ ಕುಳಿತು ಪ್ರೀತಿಯಿಂದ ಅವಳ ಕೈ ಹಿಡಿದು ಭಾವುಕ ಸ್ವರದಲ್ಲಿ ಹೇಳಿದ, ಅಕ್ಕ, 12 ವರ್ಷದ ಹಿಂದೆ ಅಪ್ಪ ಇದ್ದಕ್ಕಿದ್ದಂತೆ ತೀರಿಕೊಂಡ ಬಳಿಕ ನೀವೇ ನಮಗೆ ಆಸರೆಯಾದ್ರಿ. ನಿಮ್ಮ ಸಂತೋಷ ಸುಖ ಸೌಲಭ್ಯಗಳನ್ನು ಕಡೆಗಣಿಸಿ ನಮ್ಮನ್ನು ಬೆಳೆಸಿದ್ರಿ, ನಮ್ಮ ಮದುವೆ ಮಾಡಿಸಿದ್ರಿ. ನಿಮ್ಮ ಋಣನ ನಾವೆಂದೂ ತೀರಿಸೋಕ್ಕಾಗಲ್ಲ. ಅರೆ, ಅದು ನನ್ನ ಕರ್ತವ್ಯವಾಗಿತ್ತು. ಅದನ್ನು ಋಣ ಅಂತ ಯಾಕೆ ಭಾವಿಸ್ತೀಯಾ? ಇವತ್ತು ನೀವಿಬ್ಬರು ತಮ್ಮಂದಿರು ಸಂತೋಷವಾಗಿ ಸುಖವಾಗಿ ಇರುವುದನ್ನು ನೋಡಿದರೆ ನನಗೆ ಹೆಮ್ಮೆ ಆಗುತ್ತೆ ಎಂದು ಉಷಾ ತಮ್ಮನ ತಲೆ ಸವರಿದಳು. ಆಕಾಶ್ ಗದ್ಗದಿತ ಸ್ವರದಲ್ಲಿ, ಅಕ್ಕ, ನಿಮ್ಮ ಆಶೀರ್ವಾದದಿಂದ ಇಂದು ನಾವು ಇಷ್ಟರ ಮಟ್ಟಿಗೆ ಇದ್ದೀವಿ. ಈಗ ನಿಮ್ಮ ಬದುಕಿನಲ್ಲೂ ಸಂತೋಷ ಹಾಗೂ ಸುಖವನ್ನು ಕೊಡಬೇಕೆಂದಿದ್ದೇವೆ. ದಯವಿಟ್ಟು ಈ ಅವಕಾಶನ ನಮ್ಮಿಂದ ಕಿತ್ಕೋಬೇಡಿ ಎಂದ. ಆಕಾಶ್, ಮದುವೆ ಮಾಡು ಅಂತ ನನ್ನನ್ನು ಒತ್ತಾಯಿಸಬೇಡ. ನನ್ನ ವಯಸ್ಸಿನಲ್ಲಿ ಈಗ ಮದುವೆಯಾಗುವ ಇಚ್ಛೆಯೇ ಇಲ್ಲ. ಹೊಸ ವಾತಾವರಣದಲ್ಲಿ ಒಬ್ಬ ಹೊಸ ವ್ಯಕ್ತಿಯೊಂದಿಗೆ ಹೊಸ ಜೀವನ ಶುರು ಮಾಡುವುದನ್ನು ನೆನಪಿಸಿಕೊಂಡರೆ ಭಯವಾಗುತ್ತೆ, ಉಷಾ ಹೇಳಿದಳು. ಅಕ್ಕ, ನಿಮ್ಮ ವೈವಾಹಿಕ ಜೀವನದಲ್ಲಿ ತೊಂದರೆಯಾಗದಂತೆ ನಾವು ನೋಡ್ಕೋತೀವಿ. ನಾವಿರುವಾಗ ನಿಮಗೆ ಯಾವ ರೀತಿಯ ಕೊರತೆಗಳು ಉಂಟಾಗೋಲ್ಲ. ರತ್ನ ಧೈರ್ಯ ತುಂಬಿದಳು. ಕುಮಾರ್ಗೆ ಇನ್ನೂ ಒಂದು ಸ್ವಂತ ಮನೆ ಮಾಡಿಕೊಳ್ಳೋಕ್ಕೆ ಆಗಲಿಲ್ಲ ಅಂತ ಗೊತ್ತು. ಅದಕ್ಕೆ ನಮ್ಮ ಹೊಸ ಫ್ಲ್ಯಾಟನ್ನು ನಿಮ್ಮಿಬ್ಬರ ಹೆಸರಿಗೆ ಮಾಡಿಕೊಡ್ತೇವೆ. ಅಜಿತ್ನ ಘೋಷಣೆ ಕೇಳಿ ಉಷಾ ಬೆಚ್ಚಿ ಬಿದ್ದಳು. ಆಕಾಶ್ ತನ್ನ ಮನದಾಸೆ ವ್ಯಕ್ತಪಡಿಸಿದ. ಅಣ್ಣನ ಗಿಫ್ಟ್ ಆಗಿರುವ ಫ್ಲ್ಯಾಟ್ನಲ್ಲಿ ಸಕಲ ಸೌಕರ್ಯಗಳನ್ನು ಒದಗಿಸಿಕೊಡುವುದು ನನ್ನ ಜವಾಬ್ದಾರಿ. ಅದನ್ನು ಸಂತೋಷದಿಂದ ಹೊತ್ತುಕೊಡ್ತೀವಿ. ಇದು ನನ್ನ ಪ್ರಾಮಿಸ್. ನಿಮಗೆ ಬೇಕಾದ ಎಲ್ಲ ಒಡವೆಗಳನ್ನು ನಾನು ಮಾಡಿಸಿಕೊಡ್ತೀನಿ, ಆಶಾ ಹೇಳಿದಳು. ನಿಮಗೆ ಹೊಸ ಸೀರೆಗಳು, ಡ್ರೆಸ್, ಕಿಟಕಿ ಪರದೆಗಳು, ಕಾರ್ಪೆಟ್ಗಳು, ಕುಮಾರ್ಗೆ ಬೈಕ್, ಹೊಸ ಬಟ್ಟೆಗಳು ಎಲ್ಲವನ್ನು ಗಿಫ್ಟ್ ಕೊಡ್ತೀವಿ. ಅಕ್ಕ, ನೀವು ಹ್ಞೂ ಅನ್ನಿ ಸಾಕು. ರತ್ನ ಕಣ್ಣೀರು ಸುರಿಸುತ್ತಾ ಕೈ ಜೋಡಿಸಿ ಪ್ರಾರ್ಥಿಸಿದಾಗ ಉಷಾ ಎದ್ದು ನಿಂತು ಅವಳನ್ನು ಅಪ್ಪಿಕೊಂಡಳು. ಅಕ್ಕ, ಹ್ಞೂ ಅನ್ನಿ. ಉಷಾ ಯಾರ ಕಡೆ ತಿರುಗಿದರೂ ಅಲ್ಲಿ ಕೈ ಜೋಡಿಸಿ ಪ್ರಾರ್ಥಿಸುವ ಮುಖಗಳೇ ಕಾಣುತ್ತಿದ್ದವು. ಆಯಿತು, ಆದರೆ ನನಗಿಷ್ಟೊಂದು ಗಿಫ್ಟ್ಗಳು ಬೇಡ. ನೀವಿಬ್ಬರು ಕೋಟ್ಯಾಧಿಪತಿಗಳೇನೂ ಅಲ್ಲ. ಕೊನೆಗೂ ಮೇಲುಧ್ವನಿಯಲ್ಲಿ ಉಷಾ ತನ್ನ ಒಪ್ಪಿಗೆ ಕೊಟ್ಟಳು. ಹುರ್ರೇ! ಅವರು ನಾಲ್ವರು ಚಿಕ್ಕ ಮಕ್ಕಳಂತೆ ಕುಣಿದು ಕುಪ್ಪಳಿಸಿದರು. ಉಷಾಳ ಮನದಲ್ಲಿದ್ದ ಒತ್ತಡ, ದೊಡ್ಡ ಹೊರೆ ತಟ್ಟನೆ ದೂರವಾಯಿತು. ತನ್ನ ಬದುಕು ಸುಂದರವಾಗಿದೆ ಅನಿಸತೊಡಗಿತು. ಧನ್ಯವಾದಗಳು ಸ್ನೇಹಿತರೆ, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.